ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
aduge ಆರೋಗ್ಯ, aduge ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರಿಯ ಕೇಳುಗರಿಗೆ ನಮಸ್ಕಾರ. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಮೆಂತ್ಯ ಕಾಳಿನ ಅನ್ನ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಗೊತ್ತಿರುತ್ತೆ ಎಲ್ರಿಗೂ ಇದು ಮೆಂತ್ಯ ಕಾಳನ್ನ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಈ ಜ್ವರ ಬಂದಾಗ ಬಾಯಿ ರುಚಿಗೆ ಬೇಕು ಅನ್ಸುತ್ತಲ್ಲ, ಅಂತಹ ಸಂದರ್ಭದಲ್ಲಿ ತುಂಬ ರುಚಿ ಕೊಡುವಂತಹ ಆರೋಗ್ಯಕ್ಕೂ ಉತ್ತಮವಾದಂತಹ ಮೆಂತ್ಯ ಕಾಳಿನ ಅನ್ನ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಮೆಂತ್ಯಕಾಳು ಜೀರ್ಣಕ್ರಿಯೆಯನ್ನು ಸುಧಾರಿಸಲು, ಮಲಬದ್ಧತೆಯನ್ನು ನಿವಾರಿಸಲು, ಹಸಿವನ್ನು ಹೆಚ್ಚಿಸಲು ಮತ್ತು ಗ್ಯಾಸ್ ಸಮಸ್ಯೆಯನ್ನು ನಿವಾರಿಸಲು ಸಹ ಪ್ರಯೋಜನಕಾರಿಯಾಗಿದೆ. ಇದು ಬಾಣಂತಿಯರ ಎದೆ ಹಾಲು ಉತ್ಪಾದನೆಯನ್ನು ಹೆಚ್ಚಿಸುತ್ತೆ ಮತ್ತು ಕೂದಲು ಉದರುವಿಕೆಯನ್ನು ಕಡಿಮೆ ಮಾಡುತ್ತೆ. ಇಂತಹ ಆರೋಗ್ಯಕರವಾದ ಮೆಂತ್ಯಕಾಳಿನಿಂದ ಹೇಗೆ ಅನ್ನ ಮಾಡೋದು, ಮೆಂತ್ಯಕಾಳಿನ ಬಾತ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತ್ಯಾಕೆ ತಡ, ಬನ್ನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: 1 ಪಾವು ಅಕ್ಕಿಗೆ 2 ಚಮಚ ಮೆಂತ್ಯಕಾಳು, 2 ಚಮಚ ಫುಲ್ ತಗೋಬೇಕು. 5ರಿಂದ 6 ಹಸಿಮೆಣಸಿನ್ಕಾಯಿ. ಬಾಣಂತಿಯರಿಗೆ ಕೊಡೋದಾದರೆ ಒಣಮೆಣಸಿನ್ಕಾಯನ್ನು ಬಳಸಿ, ಮಾಮೂಲಿ ನಾವೆಲ್ಲ ತಿನ್ನೋದಕ್ಕೆ ಹಸಿಮೆಣಸಿನ್ಕಾಯಿ ಬಳಸ್ಕೋಬಹುದು. 1 ಕಪ್ಪು ತೆಂಗಿನ ತುರಿ, 1 ಗೆಡ್ಡೆ ಬಿಡಿಸಿರುವಂತಹ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಸಾಸಿವೆ, ಎಣ್ಣೆ, ಕೊತ್ತಂಬರಿ, ಕರಿಬೇವು. 2 ಚಮಚ ಮೆಂತ್ಯಕಾಳನ್ನು ಹಿಂದಿನ ದಿನ ರಾತ್ರಿಯೇ ನೆನೆಸಿಟ್ಕೊಂಡ್ರೆ ಒಳ್ಳೆಯದು. ಒಂದೆರಡು ಮೂರು ಗಂಟೆ ನೆಂದರೂ ಸಾಕು ಅಂತಾರೆ, ಆದರೆ ಅದು ಜಾಸ್ತಿ ನೆಂದಷ್ಟು ಚೆನ್ನಾಗಿ ಬೇಯುತ್ತೆ ಮತ್ತು ರುಚಿಯಾಗಿರುತ್ತೆ. ಬೆಳಗ್ಗೆ ಒಂದು 5-6 ಬಾರಿ ತೊಳೆದು ನೀರನ್ನು ಚೆನ್ನಾಗಿ ಬಸ್ದಿಟ್ಬಿಡಿ. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು, ಡೈರೆಕ್ಟಾಗಿ ಮಾಡ್ಬೋದು ಇದನ್ನು ಕುಕ್ಕರಲ್ಲಿ. ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ, ಕಾದ ನಂತರ ಸಾಸಿವೆ ಹಾಕಿ, ಸಾಸಿವೆ ಸಿಡಿಸಿದ ನಂತರ ಒಂದು ಅರ್ಧ ಚಮಚ ಬೇಕಂದರೆ ಜೀರಿಗೆ ಹಾಕ್ಕೋಬಹುದು. ಕರಿಬೇವು, ಹಸಿಮೆಣಸಿನ್ಕಾಯನ್ನು ಹೆಚ್ಚಾಕಿ ಬಾಡಿಸಿ. ನಂತರ ಬಸಿದ ಮೆಂತ್ಯ ಕಾಳನ್ನು ಹಾಕಿ ಹಸಿ ವಾಸನೆ ಹೋಗುವವರೆಗೂ ಮೀಡಿಯಂ ಫ್ಲೇಮ್ನಲ್ಲಿ ಉರಿತಾ ಇರಿ. ಒಂದು 2-3 ನಿಮಿಷಕ್ಕೆ ಅದರ ಹಸಿ ವಾಸನೆ ಹೋಗ್ಬಿಡುತ್ತೆ, ಗೊತ್ತಾಗುತ್ತೆ ನಮಗೆ. ನಂತರ ಅದಕ್ಕೆ 1 ಪಾವಿಗೆ 2.5 ಅಥವಾ 3 ಲೋಟ, ಅಂದರೆ ಉದುರುದ್ರಾಗ ಬೇಕು ಅನ್ನೋರು 2.5 ಲೋಟ ನೀರು ತಗೋಬೋದು.
ಬೇಡ ಎದೆಗೆ ಸಿಕ್ಕೊಂಡಂಗಾಗುತ್ತೆ, ಮಾಮೂಲಿ ಅನ್ನದ ಥರ ಇರಲಿ ಅನ್ನೋರು 3 ಲೋಟ ನೀರು, ಒಂದು ಪಾವಕ್ಕಿಗೆ 3 ಲೋಟ ನೀರಿನ ರೀತಿ ತಗೋಬೇಕು ಅಥವಾ 2.5 ಲೋಟ ನೀರಿನ ರೀತಿ ತಗೋಬೇಕು. ಮೆಂತ್ಯಕಾಳು ಬಾಡಿದ ನಂತರ 2.5 ಲೋಟ ನೀರನ್ನು ಹಾಕಿ ಒಂದು ಕುದಿ ಬಂದ ನಂತರ ಅದಕ್ಕೆ ತೆಂಗಿನ ತುರಿಯನ್ನು ಹಾಕಿ ಅದನ್ನು ಒಂದು ಕುದಿ ಬರಬೇಕು. ಬಂದ ನಂತರ ಅಕ್ಕಿಯನ್ನು ತೊಳೆದಿಟ್ಕೊಂಡು ತೊಳೆದ ಅಕ್ಕಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾವು ಬಿಡಿಸಿಟ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ, ಅದನ್ನು ಒಂಚೂರು ಜಜ್ಬಿಟ್ಟು ಹಾಕಿ, ಅವಾಗ ರುಚಿ ಹೆಚ್ಚಾಗಿ ಬರುತ್ತೆ. ಜಜ್ಬಿಟ್ಟು ಹಾಕಿ ಒಂದು ಸ್ಪೂನು ತುಪ್ಪವನ್ನು ಹಾಕಿ ಕುಕ್ಕರ್ ಮುಚ್ಚಿ 2ರಿಂದ 3 ವಿಷಲ್ ಮಾಡಿಸಿ. ಈಗ ನಿಮ್ಮ ಮುಂದೆ ರುಚಿಕರವಾದಂತಹ ಮೆಂತೆಕಾಳಿನ ಅನ್ನ ಸಿದ್ಧವಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಬೆರೆಸ್ಬಿಟ್ಟು ಸವಿಲಿಕ್ಕೆ ಕೊಡಿ. ನಿಮಗೆ ಈ ರುಚಿಕಟ್ಟಾದ ಒಂದು ಖಾದ್ಯ ಇಷ್ಟ ಆಯಿತು ಅಂತಂದರೆ air.bdvt@gmail.comಗೆ ಮೆಸೇಜ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ
ಇದುವರೆಗೂ aduge ಆರೋಗ್ಯ, aduge ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.